ನಾಳೆ ನಡೀತಾ ಇರುವಂಥ ನಚಿಕೇತನ ನಿಲಯ ಆವರಣದಲ್ಲಿ ಏನೇನು ಕಾರ್ಯಕ್ರಮಗಳು ನಡೀತವೆ ಅನ್ನೋದನ್ನು ಪತ್ರಕರ್ತರಿಗೆ ಬ್ರೀಫ್ ಮಾಡೋದಕ್ಕೆ ಸಂಕ್ಷಿಪ್ತವಾಗಿ ವಿವರಿಸೋಕ್ಕೆ ಕರೆದಿರುವಂಥ ಪತ್ರಿಕಾಗೋಷ್ಠಿ ಇದು. ಯಾಕೆ ಇದು ಭಾಳ ಮುಖ್ಯ ಅಂತಂದರೆ, ನಚಿಕೇತನ ನಿಲಯದ ಆವರಣದಲ್ಲಿ ಇತ್ತೀಚೆಗೆ ಅಂದರೆ ಆ ಬೌದ್ಧ ಮಂದಿರ ಏನು ಜ್ಞಾನ ಮಂದಿರ ಇದೆಯಲ್ಲ, ಅಂಬೇಡ್ಕರ್ ಧ್ಯಾನ ಮಂದಿರ, ಅದು ಕಟ್ಟಿದ ನಂತರ ನಡೀತಿದ್ದಂಥ ಚಟುವಟಿಕೆಗಳು ಸ್ಥಗಿತಗೊಂಡಿದ್ವು. ನಂತರ ಕೋಲಾರದಲ್ಲಿ ಅಥವಾ ಯಾವುದೇ ನಗರದಲ್ಲಾಗ್ಬೋದು, ಜಿಲ್ಲಾ ಕೇಂದ್ರದಲ್ಲಿ ಇರಬೇಕಾದಷ್ಟು ಸಾಂಸ್ಕೃತಿಕ ತಾಣಗಳು ಇಲ್ಲ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದರೆ ಅಂತ. ಈಗ ಮಂಡ್ಯ, ಮೈಸೂರು, ಶಿವಮೊಗ್ಗ, ಹಾಸನ ಎಲ್ಲೇ ಹೋಲಿಸ್ರಿ, ಕೋಲಾರ ಅತ್ಯಂತ ಕಡಿಮೆ ಮಟ್ಟದಲ್ಲಿದೆ ಆ ವಿಚಾರದಲ್ಲಿ. ಇಲ್ಲಿ ಸಾಂಸ್ಕೃತಿಕ ವೇದಿಕೆಗಳು, ಅವಕ್ಕೆ ಕಾರ್ಯಕ್ರಮಗಳು ನಡೆಸ್ಕೊಳ್ಳೋಕ್ಕಿರುವಂಥ ಒಂದು ಜಾಗ, ಇವೆಲ್ಲ ಕೂಡ ಯಾವುದೂ ಸರಿಯಾದ ರೀತಿಯಲ್ಲಿ ಇಲ್ಲ. ಇರೋವಂಥ ಒಂದು ಚೆನ್ನಯ್ಯ ರಂಗಮಂದಿರದಲ್ಲಿ ನಿಮ್ಗೆ ಗೊತ್ತೇ ಇದೆ, ಅಲ್ಲಿ ಧ್ವನಿ ಇರಲ್ಲ, ಬೆಳಕಿರಲ್ಲ, ಆಸನಗಳು ಕಿತ್ತೋಗಿದೆ, ಅದನ್ನು ಯಾವಾಗ ಮಾಡ್ತಾರೋ ಗೊತ್ತಾಗಲ್ಲ, ಮತ್ತು ಅದು ತುಂಬ ಕಡಿಮೆ ಬೆಲೆಗೆ ಎಟ್ಕಲ್ಲ ಅದು. ಆದ್ದರಿಂದಾಗಿ ಒಂದು ಭಾಳ ಮುಕ್ತವಾಗಿರುವಂಥ ಸಂಸಾರಗಳು ಅಥವಾ ಕೋಲಾರದ ನಾಗರಿಕರು ಬಂದಲ್ಲಿ ಕಳೆಯುವಂಥ ಒಂದು ತಾಣ ಇಲ್ಲ ಕೋಲಾರ ನಗರದಲ್ಲಿ. ಅದನ್ನು ಸೃಷ್ಟಿಸಬೇಕು ಅನ್ನೋದು ಒಂದು ರಾಜಕೀಯ ಇಚ್ಛಾಶಕ್ತಿ ಆಗಬೇಕು. ಆ ಇಚ್ಛಾಶಕ್ತಿ ಕೋಲಾರದಲ್ಲಿ ಇಲ್ಲ. ಆ ಕಾರಣಕ್ಕಾಗಿ ಸಾಂಸ್ಕೃತಿಕವಾಗಿ ನಾವೆಷ್ಟು ಕೆಲಸಗಳನ್ನ ಮಾಡಬೇಕು ಆ ಕೆಲಸಗಳನ್ನ ಮಾಡ್ತಾ ಬಂದಿದ್ದೀವಿ, ವೈಯಕ್ತಿಕವಾಗಿ ಬರಹಗಾರನಾಗಿ. ಜೊತೆಗೆ ಈ ನೆಲದಲ್ಲಿ ನಾವು ಏನು ನ್ಯಾಯದ ಪ್ರಶ್ನೆಯಾಗಿ ದಲಿತ ಚಳುವಳಿಯನ್ನು ಆರಂಭಿಸಿದ್ವಿ ಮತ್ತು ಅಲ್ಲಿಂದ ಈಚೆಗೆ ನಡೀತಾ ಇರುವಂಥ ಸಾಮಾಜಿಕ ಜಾಗೃತಿ ಏನಿದೆ ಅದರ ಭಾಗವಾಗಿ ಒಬ್ಬ ಬರಹಗಾರನಾಗಿ ನನ್ನ ಕರ್ತವ್ಯ ಅನ್ನಿಸ್ತು. ಆ ಕಾರಣಕ್ಕಾಗಿ ಅಲ್ಲಿ ಕೆಲವರು ನಚಿಕೇತ ನಿಲಯ ಚಂದಗೊಳಿಸೋಣ ಅನ್ನುವಂಥ ಕೆಲವು ಯುವಕರು ಸ್ವಚ್ಛ ಮಾಡೋಕ್ಕೆ ಆರಂಭ ಮಾಡಿದರು. ನಾನು ಅವ್ರ ಜೊತೆ ಸೇರಿಕೊಂಡು ಅಲ್ಲೊಂದು ವೇದಿಕೆ ನಿರ್ಮಾಣ ಆಗಿದೆ. ಆ ವೇದಿಕೆ ಮೇಲೆ ಈ ಕಾರ್ಯಕ್ರಮಗಳನ್ನು ಕೂಡ ನಾವೇ ಆರಂಭ ಮಾಡಿದ್ದೀವಿ. ಮೊದಲನೇದಾಗಿ ಅಂಬೇಡ್ಕರ್ ಓದು 1, 2 ಅಲ್ಲಿ ನಡೆಸಿದ್ದೀವಿ. ಜೊತೆಗೆ ಅಲ್ಲಿ ಪುಸ್ತಕದ ಕುರಿತಾದಂಥ ಚರ್ಚೆಗಳಾಗಬೇಕು ಅಂತ ಬಯಸಿದ್ವಿ. ಆ ಚರ್ಚೆಗಳು ಕೂಡ ಆರಂಭ ಆಗಿದೆ. ಇನ್ನೊಂದು ಸಂಘಟನೆಯವರು ಆ ಚರ್ಚೆನ ಆರಂಭ ಮಾಡಿದ್ದಾರೆ. ಅದನ್ನು ಮುಂದುವರಿಸೋದು ಭಾಳ ಮುಖ್ಯ ಅಂತ ಅನ್ನಿಸ್ತು. ಆ ಕಾರಣಕ್ಕಾಗಿ ಅಲ್ಲೊಂದು ನಾಟಕ ಆಗಬೇಕಿತ್ತು. ಇವತ್ತು ನಾಳೆ ಆಗ್ತಾ ಇರುವಂಥ ಪಂಚಮ ಪದ ನಾಟಕ ಇದೆಯಲ್ಲ, ಅದು ಆ ಜಾಗ ಎಷ್ಟು ಸುಂದರವಾದಂಥ ಜಾಗ ಆಗ್ಬೋದು, ಮುತುವರ್ಜಿಯಿಂದ ನಾವು ಕಾಪಾಡಿಕೊಂಡ್ರೆ ಕೋಲಾರದ ನಾಗರಿಕರಿಗೆ ಒಂದು ಶೋಭೆ, ಅದು ಒಂದು ಒಡವೆ ಥರ ಆಗ್ಬೋದು ಮತ್ತು ಪ್ರಪಂಚಕ್ಕೆ ಒಂದು ಸುಂದರವಾದಂಥ ಒಂದು ತಾಣ ಆಗ್ಬೋದು ಅನ್ನೋ ಆಸೆಯಿಂದ ಈ ಕಾರ್ಯಕ್ರಮನ ಆರಂಭಿಸ್ತಾ ಇದ್ದೀವಿ. ಪ್ರತಿರೋಧದ ದನಿಗಳು ಅಂತ ಕರೆದಿದ್ದೀವಿ ಇದನ್ನು. ಇಲ್ಲಿ 10:30ರಿಂದ ಹಿಡಿದು 4:30 ತನಕ ಅಕ್ಕ IAS ಅಕಾಡೆಮಿಯ ಶಿವಕುಮಾರ್ ಅವರು, ಡಾಕ್ಟರ್ ಶಿವಕುಮಾರ್ ಅವರು ವೃತ್ತಿ ಶಿಕ್ಷಣ ಮಾರ್ಗದರ್ಶನ ನೀಡ್ತಾರೆ. ಇದನ್ನು ಎಲ್ಲ ಕಾಲೇಜಲ್ಲಿ ಓದ್ತಾರಂಥ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಾವು ತಯಾರಾಗಬೇಕು ಅಂದ್ಕೊಂಡಿರೋಂಥ ಯಾರು ಬೇಕಾದರೂ ಕೂಡ ನಾಳೆ 10:30ರಿಂದ ಬಂದಲ್ಲಿ ಅವ್ರ ಮಾರ್ಗದರ್ಶನನ ಪಡಿಬೋದಾಗಿದೆ. ಮತ್ತು ಅಂಥ ಮಾರ್ಗದರ್ಶನಗಳನ್ನ ಇನ್ನು ಮುಂದೆ ನಿರಂತರವಾಗಿ ನಾವು ನಡೆಸ್ತಾ ಹೋಗ್ತೀವಿ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ. ಮತ್ತೊಂದು ದನಿ ಈಗ ಮರುದನಿ ಅನ್ನುವಂಥ ಒಂದು ಕೃತಿ, ಇದು ಭಾಳ ಮುಖ್ಯವಾದ ಕೃತಿ. ಈ ಕೃತಿ ಯಾಕೆ ಮುಖ್ಯ ಅಂತಂದರೆ, ಇದು 1984ರಲ್ಲಿ ಬೆಂಗಳೂರು ದಲಿತ ಸಂಘರ್ಷ ಸಮಿತಿ ತಂದಿರುವಂಥ ಒಂದು ಸ್ಮರಣ ಸಂಚಿಕೆಯಾಗಿದೆ. ಇದರಲ್ಲಿ ಹಲವು ನಾಡಿನ ಲೇಖಕರ ಅತ್ಯುತ್ತಮ ಚಿಂತನೆಗಳನ್ನು ಒಳಗೊಂಡಿದೆ ಅದು. ಸೊ ಈ ಕೃತಿಯನ್ನು ಇವತ್ತು ಅದರಲ್ಲಿರುವಂಥ ಸಂಕ್ಷಿಪ್ತವಾದಂಥ ಮುಖ್ಯವಾದಂಥ ಈ ಕಾಲಕ್ಕೆ ಬೇಕಾದಂಥ ಒಳವುಗಳೇನಿದಾವೆ, ಚಿಂತನೆಗಳೇನಿದಾವೆ, ಅವುಗಳನ್ನೆಲ್ಲ ಆಯ್ಕೆ ಮಾಡಿಕೊಂಡು ಅವನ್ನು ಒಂದು ಕೃತಿ ರೂಪದಲ್ಲಿ ತಂದು ಆ ಕೃತಿನ ಬಿಡುಗಡೆ ಮಾಡ್ತಾ ಇದ್ದೀವಿ. ದನಿ ಈಗ ಮರುದನಿ ಅಂತ. ಇದು ದಲಿತ ಸಂಘರ್ಷ ಸಮಿತಿಯ ಹಿಂದಿನ ಹೆಜ್ಜೆಯ ಮರುಮುಟ್ಟು, ಮತ್ತೆ ಮುಟ್ತಾ ಇದ್ದೀವಿ ಹೆಜ್ಜೆನ ಅನ್ನೋ ಕಾರಣಕ್ಕಾಗಿ ಆಯೋಜಿಸಿರುವಂಥ ಕಾರ್ಯಕ್ರಮ. ಈ ಕೃತಿನ ಬಿಡುಗಡೆ ಮಾಡೋಕ್ಕೆ ಮಾವಳ್ಳಿ ಶಂಕರ್ ಬರ್ತಾ ಇದ್ದಾರೆ, ಮೋಹನ್ ರಾಜ್ ಬರ್ತಾ ಇದ್ದಾರೆ, ಅಣ್ಣಯ್ಯ ಬರ್ತಾ ಇದ್ದಾರೆ. ಇನ್ನು ಜೊತೆಗೆ ಈ ಡಾಕ್ಟರ್ ಎಂ ಕುಪ್ಪಳ್ಳಿ ಭೈರಪ್ಪ ಇದ್ದಾರೆ, ದೊಡ್ಡಲ್ಲಪ್ಪ, ದಿವ್ಯಾ ದೊಡ್ಡಲ್ಲಪ್ಪ ಇದ್ದಾರೆ, Netravati, Gopalagowda, DT Venkatesh, doctor Narayana Swamy, ಈ ಥರ ಎಲ್ಲ ಬರಹಗಾರರು ಮತ್ತು ಚಿಂತಕರು ಆ ವೇದಿಕೆಯಲ್ಲಿರ್ತಾರೆ ಮತ್ತು ಆ ಕೃತಿನ ಬಿಡುಗಡೆ ಮಾಡ್ತಾರೆ. ಆ ನಂತರ ಸಂಜೆ 6 ಗಂಟೆಗೆ ಭಾಳ ಮುಖ್ಯವಾದಂಥ ಕಾರ್ಯಕ್ರಮ ಆರಂಭ ಆಗುತ್ತೆ. ಈ ಪುಸ್ತಕದ ಬಿಡುಗಡೆ ನಂತರ ಅಲ್ಲಿ ಸಂಜೆ 7ರಿಂದ ಜಂಬೆ ಬಾಲು, ಬಾಲು ಜಂಬೆ ಅಂತ ಕರೆಯುವಂಥ ಜಂಬೆ ಪರಿಣಿತ ಮತ್ತು ತಜ್ಞ ಆತ ಜಂಬೆ ನುಡಿಸ್ತಾನೆ. ಅದೊಂದು ಕಾರ್ಯಕ್ರಮ ಆಗುತ್ತೆ. ನಮ್ಮ ಕಿವಿಗಳಿಗೆ ನೋಡೋದಕ್ಕೆ ಒಂದು ಹೊಸ ನಾದವನ್ನು ನಾವಲ್ಲಿ ಕೇಳ್ತೀವಿ. ನವ್ಯ ರುದ್ರಪ್ಪ ಅಂತ ಅವರಿಂದ ಸಿತಾರ್ ವಾದನ ಇದೆ. ನಾವು ಕ್ಲಾಸಿಕಲ್ ಆಗಿರೋದು ಅಂತ ಏನು ನಮಗೆ ಸಂಬಂಧಪಟ್ಟಿದ್ದಲ್ಲ ಅಂತ ನಾವೇನು ತೊರಿಬೇಕಾಗಿಲ್ಲ, ಅದು ಕೂಡ ನಮ್ಮ ಪ್ರಜ್ಞೆಯ ಭಾಗ ಆಗಬೇಕು, ಮುಂದಿನ ಪೀಳಿಗೆಗಳಿಗೆ ಅದು ತಲುಪಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲಿ ಸಿತಾರ್ ಅಂತ ಅಥವಾ ಸಂಗೀತದಂಥ ಕಾರ್ಯಕ್ರಮಗಳು ಕೂಡ ವೇದಿಕೆಯಲ್ಲಿ ನಡೆಸೋದಕ್ಕೆ ಸೂಕ್ತವಾದಂಥ ಜಾಗ. ಆ ಕಾರಣಕ್ಕಾಗಿ ಅದೊಂದು ಮಾದರಿ ಆಗಲಿ ಅಂತ ಅದನ್ನು ಮಾಡ್ತಾಯಿದ್ದೀವಿ. ಇನ್ನು ಮುಖ್ಯವಾಗಿ ಪಂಚಮ ಪದ, ಇದು ನಮ್ಮ ನೆಲಕ್ಕೆ ಭಾಳ ಸಂಬಂಧಪಟ್ಟಿರೋದು. ಯಾಕೆ ಅಂತಂದರೆ ಹೋರಾಟದ ಹಾಡು ಮತ್ತು ಕಥನ ಇರ್ತದೆ. ಇದನ್ನು ಚಂದ್ರಶೇಖರ್ ನಿರ್ದೇಶನ ಮಾಡಿದ್ದಾರೆ. ಜಂಗಮ ಕಲೆಕ್ಟಿವ್ ತಂಡ ಇದನ್ನು ಪ್ರದರ್ಶನ ಮಾಡುತ್ತೆ. ಇದು ಯಾಕೆ ಮುಖ್ಯ ಅಂತಂದರೆ, ಈ ಹೋರಾಟದ ಹಾಡುಗಳು ಇಡೀ ದಲಿತ ಚಳುವಳಿ ಕಟ್ಟೋದಕ್ಕೆ 1974ರಿಂದ ಹಿಡಿದು 92 2000ವರೆಗೂ ಕೂಡ ಭಾಳ ಮುಖ್ಯವಾದಂಥ ವೈಟಲ್ ರೋಲ್ ಅಂತ ಏನು ಕರಿತೀವಿ ಅಂಥ ಒಂದು ದೊಡ್ಡ ಪಾತ್ರನ ನಿರ್ವಹಿಸಿತು ದಲಿತ ಕಲಾಮಂಡಳಿ. ಮತ್ತು ಎಲ್ಲ ದಲಿತ ಕವಿಗಳು ಮತ್ತು ಹಾಡುಗಾರರು ಹಾಡುಗಳನ್ನು ಬರೆದು ಜನಜಾಗೃತಿ ಮಾಡಿದ್ದರಿಂದಾಗಿ ಕರ್ನಾಟಕದಲ್ಲಿ ಭಾಳ ದೊಡ್ಡ ಚಳುವಳಿಯಾಗಿ ಒಂದು ಮಹಾನದಿ ರೀತಿಯಲ್ಲಿ ದಲಿತ ಚಳುವಳಿ ಆಂದೋಲನ ಹುಟ್ಟಿತು. ಸೊ ಅದನ್ನು ಈಗ ಮರ್ತೋಗಿದೆ ಅದು. ಈಗ ಆಡ್ತಾ ಇರುವಂಥ ಹಾಡುಗಳು ಮತ್ತು ಇನ್ನೊಂದು ಬೇರೆ ಥರದ ಹಾಡುಗಳಾಗ್ಬಿಟ್ಟಿದ್ದಾವೆ. ವೇದಿಕೆಗಳಿಗಷ್ಟೇ ಸೀಮಿತವಾಗಿರುವಂಥ ಹಾಡುಗಾರಿಕೆ ಆಗಿದೆ. ಅದರಲ್ಲಿದ್ದಂಥ ಹಿಂದಿನ ಪರಂಪರೆಯ ಪ್ರತಿಭಟನೆ ಮತ್ತು ಪ್ರತಿರೋಧ ಇಲ್ಲ ಇವತ್ತಿನ ಆಡ್ತಾ ಇರೋಂಥ ಹಾಡುಗಾರರ ದನಿಯಲ್ಲಾಗಲಿ ಅಥವಾ ಹಾಡ್ತಾ ಇರೋಂಥ ಹಾಡುಗಳಲ್ಲಾಗಲಿ. ಆ ಕಾರಣಕ್ಕಾಗಿ ನಾವು ಮತ್ತೆ ಹಿಂದಿನದನ್ನು ನೆನಪು ಮಾಡ್ಕೋಬೇಕು ಅಂತೇಳಿ ಈ ಹೋರಾಟದ ಹಾಡುಗಳ ಕಥನ ಏನಿದೆ ಪಂಚಮ ಪದ ಈ ಪ್ರದರ್ಶನ ಇದೆ ನಾಟಕ. ಈ ನೆಲದಲ್ಲಿ ಹುಟ್ಟಿದಂಥ ಚಳುವಳಿ ಅದು. ಇದು ಭಾಳ ಕಾಕತಾಳೀಯ ಏನು ಅಂತಂದರೆ, ದಲಿತ ಚಳುವಳಿ ಹುಟ್ಟಿದ್ದೇ ನಚಿಕೇತ ನಿಲಯದ ಒಳಗೆ ಆವರಣದಲ್ಲಿ. ಇದು ಕೂಡ ಮತ್ತೆ ಹುಟ್ಟಬೇಕು, ಮತ್ತೆ ಮರುಮುಟ್ಟಬೇಕು ಅನ್ನೋದು ಎರಡು ಕಾರಣಗಳಿಗಾಗಿ ಅಲ್ಲಿ ಆಯೋಜನೆಗೊಳ್ತಾ ಇದೆ. ಇದು ಸಾರ್ವಜನಿಕರಿಗೆ ಯಾರು ಬೇಕಾದ್ರೂ ಬಂದು ಆನಂದಿಸ್ಬೋದು ಈ ಕಾರ್ಯಕ್ರಮನ. ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮನ ನಾವು ಆಯೋಜಿಸಿದ್ದೀವಿ. ಇದಿಷ್ಟು. ಇದರ ಜೊತೆಗೆ ಭಾಳ ಮುಖ್ಯವಾಗಿ ಒಂದು 4 ಗಂಟೆಗೆ ರಾಜಕೀಯ ಪಕ್ಷ ಒಂದು ಬೇಕಾಗಿದೆ, ಹೊಸ ರಾಜಕೀಯ ಪಕ್ಷ. ಆ ಪಕ್ಷಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆಯಾಗಿ ಒಂದು ಸಭೆ ನಡೆಯುತ್ತೆ, ಭಾಳ ಮುಖ್ಯವಾದ ಸಭೆ ಅದು. ಕಣ್ಣಿಗೆ ಕಾಣದಷ್ಟು ಆಲದ ಬೀಜದಲ್ಲಿ ಆಲದ ಮರ ಇರುತ್ತೆ ಅನ್ನುವಂಥ ಒಂದು ನಂಬಿಕೆಯಿಂದ ಒಂದು ಸಣ್ಣ ಪ್ರಮಾಣದ ಚಿಂತನೆಯನ್ನು ಹುಟ್ಟಾಕ್ತಾ ಇದ್ದೀವಿ. ಇವತ್ತೊಂದು ಪರ್ಯಾಯ ರಾಜಕೀಯ ಪಕ್ಷ ಬೇಕೇ ಬೇಕಾಗಿದೆ. ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಇವತ್ತು ನಿಜವಾದಂಥ ಜನತೆಯ ಆಶೋತ್ತರಗಳನ್ನು ಅಥವಾ ಕಟ್ಟಕಡೆಯ ಮನುಷ್ಯನ ಆಶೋತ್ತರಗಳನ್ನು ಪ್ರತಿನಿಧಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ಅಂಥ ಒಂದು ಪಕ್ಷವನ್ನು, ಒಂದು ನೆಲನಿಷ್ಠವಾಗಿ ಯೋಚಿಸುವಂಥ ಒಂದು ಪಕ್ಷವನ್ನು ನಾವು ಕಟ್ಟಬೇಕಾಗುತ್ತೆ. ಆ ಕಾರಣಕ್ಕಾಗಿ ಇದು ಒಂದು ಬೀಜಾಂಕುರ ಇವತ್ತು ನಡೀತಾ ಇರೋಂಥ ಸಭೆ. ಆ ಕಾರಣಕ್ಕಾಗಿ ನಾಳೆ ನಡೀತಾ ಇರೋಂಥ ಈ ಭಾಳ ಮುಖ್ಯವಾದ ಈ ಸಭೆಯನ್ನು ತಾವೆಲ್ಲರೂ ಕೂಡ ಗಮನಿಸಬೇಕು ಮತ್ತು ಅದ್ರ ಜೊತೆಗೆ ಬರಬೇಕು, ಭಾಗವಹಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಮಾಧ್ಯಮಗಳು ಕೂಡ ನಾನು ಬೇಡ್ಕೊಳ್ಳೋದೇನು ಅಂತಂದರೆ, ನಿಜಕ್ಕೂ ಕೂಡ ಸಂಸ್ಕೃತಿ, ಕಲೆ, ಜನಪದ, ರಂಗಭೂಮಿ ಈ ಪ್ರಾಕಾರಗಳಿಗೆ ಸಂಬಂಧಪಟ್ಟಂಗೆ ನಾವು ಭಾಳ ಅದು ಪ್ರಾಣವಾಯು, ಸಮಾಜದ ಪ್ರಾಣವಾಯು ಅನ್ನೋ ರೀತೀಲಿ ನಾವು ನೋಡಬೇಕಾಗುತ್ತೆ. ಆ ಕಾರಣಕ್ಕಾಗಿ ನಾನು ಪತ್ರಕರ್ತರ ಮತ್ತು ಮಾಧ್ಯಮ ಮಿತ್ರರನ್ನು ಕೇಳ್ಕೊಳ್ಳೋದೇನು ಅಂತಂದರೆ, ನೀವು ದಯಮಾಡಿ ಈಗ ಬರ್ತಾ ಇರೋವಂಥ ಈ ಮಾಧ್ಯಮದ ರಾಶಿಯೊಳಗೆ ಇದನ್ನು ಪ್ರತ್ಯೇಕವಾಗಿ ಈ ಸಾಂಸ್ಕೃತಿಕವಾದ್ದನ್ನು ಅವ್ರ ಮನಸ್ಸುಗಳನ್ನ ಮುಟ್ಟುವ ಹಾಗೆ ತಾವು ಬಿಂಬಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.